ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ಧಾನ್ಯಲಕ್ಷ್ಮಿ ತುಂಬಾ ಬೇಜಾರಾಗಿ ಕೂತಿರ್ತಾಳೆ. ಅದನ್ನ ಹೋ ಸಮಾಧಾನ ಮಾಡ್ತಾ ಇರ್ತಾಳೆ ಕಾವ್ಯ. ಹಾಗಲ್ಲ ಕಾವ್ಯ, ನಾನು ಚಿಕ್ಕವನಿಂದ ಅವನ್ನ ಎತ್ತಿ ಒತ್ತಿ ನೋಡಿದ್ದೀನಿ, ಅವನ್ನ ನಾನು ತುಂಬಾ ಇಷ್ಟಪಟ್ಟಿದ್ದೆ, ನನ್ನ ದೊಡ್ಡ ಮಗ ಅಂತ ಅವನ್ನೇ ಅನ್ಕೊಂಡಿದ್ದೆ. ಆದ್ರೆ ಕಳ್ಯ ರಾಜ್ ಹೇಳಿದ್ ನೋಡಿ ನನ್ಗೆ ತುಂಬಾ ಬೇಜಾರಾಯ್ತು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅತ್ತೆ, ಅವ್ರ ಕೋಪ ಎಂತದು ಅಂತ ಗೊತ್ತು ಅಲ್ವಾ, ಮತ್ತ್ಯಾಕ್ ನೀವು ತಲೆ ಕೆಡಿಸ್ಕೋತೀರಾ, ಅವ್ರ ಮನ್ಸು ಚಿಕ್ಕ ಮಕ್ಳ ಸ್ವಭಾವ ತರ, ನೀವು ಅವನ್ನೆಲ್ಲ ಯೋಚನೆ ಮಾಡ್ಬೇಡಿ ಅತ್ತೆ ಅಂತೆಲ್ಲ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಅವಳು ತುಂಬಾ ಬೇಜಾರಾಗ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಕಾವ್ಯ ಯೋಚನೆ ಮಾಡ್ತಾಳೆ, ಈ ಡಿಫೆಕ್ಟ್ಗೆ ಯಾರ ಮುಂದೆ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ, ಈಗ ನಮ್ಮ ಈಗ ಅತ್ತೆ ಬೇಜಾರ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ಮನೆಯಿಂದ ರಾಹುಲ್ನ ಮೀಟ್ ಆಗೋದಿಕ್ ಹೋಗ್ತಾ ಇರ್ತಾಳೆ. ಅದೇ ದಾರಿಲಿ ಅವ್ರಮ್ಮ ಕೂತಿರ್ ಹೋಗೋ ದಾರಿಲಿ ಅವ್ರಮ್ಮ ಕೂತಿರ್ತಾಳೆ ಕೆಲ್ಸ ಮಾಡ್ತಾ. ಆಗ ಏನು ನಮ್ಮಮ್ಮ ಇಲ್ಲಿ ಕೂತಿದ್ದಾರೆ, ನಾನು ಹೋಗೋದು ಹೇಗೆ, ಇವಾಗ ನನ್ನ ಏನಾದ್ರೂ ನೋಡಿದ್ರೆ ಮತ್ತೆ ಕಳ್ಸಲ್ಲ ಅಂತ ಯೋಚನೆ ಮಾಡಿ ಅವ್ರ ಅಮ್ಮನ್ನ, ಅಮ್ಮ ಒಳಗಡೆ ಕೆಲ್ಸ ಇದೆ ಹೋಗು ಅಡ್ಗೆ ಮಾಡು, ನಂಗೆ ಹೊಟ್ಟೆ ಹಸಿತಿದೆ ಅಂತ ಹೇಳಿ ಅವ್ರ ಅಮ್ಮನ್ನ ಒಳಗಡೆ ಕಳಿಸ್ತಾಳೆ. ಏನ್ ಇವಳು ಇವತ್ತು ವಿಚಿತ್ರವಾಗಿ ಆಡ್ತಿದ್ದಾಳಲ್ಲ, ಓ ಇವಳಿಗೇನಾದ್ರೂ ತಪ್ಪು ಅರಿವಾಗಿರ್ಬೇಕೇನೋ, ಅದಕ್ಕೆ ಈ ತರ ಹೇಳ್ತಿದ್ದಾಳೆ, ಏನು ಸಾಕು ಅವಳು ಅರಿವು ಮಾಡ್ಕೊಂಡ್ರೆ ಅಷ್ಟೇ ಸಾಕು ಅಂತ ಕನಕ ಅಲ್ಲಿಂದ ಹೋಗಮ್ಮ ಒಳಗೆ ಅಂತ ಸ್ವಪ್ನ ಕಳಿಸ್ತಾಳೆ. ಆಗ ಸ್ವಪ್ನ ಅವ್ರಮ್ಮ ಹೋಗಿರೋದ್ನ ನೋಡಿ ಅವಳು ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾಳೆ. ಈ ಕಡೆ ಅಪರ್ಣ ಹುಷಾರಿಲ್ದಿರ ಮಲ್ಕೊಂಡಿರ್ತಾಳೆ. ಕಾವ್ಯ ಪೂಜೆ ಮಾಡ್ತಾ ಇರ್ತಾಳೆ ದೇವ್ರಿಗೆಲ್ಲ. ಆಗ ರಾಜ್ ಸಹ ಬಂದ್ ನೋಡ್ತಾನೆ. ಪೂಜೆ ಮಾಡ್ತಾ ಇರೋದ್ನ ನೋಡಿ ಎಲ್ಲ ಮನೆ ಮಂದಿಯವರೆಲ್ಲ ಪೂಜೆಗೆ ಬಂದು ನಮಸ್ಕಾರ ಮಾಡ್ತಾ ಇರ್ತಾರೆ. ಆಗ ಧಾನ್ಯಲ ಆಗ ಅಪರ್ಣ ಯಾರ್ ಪೂಜೆ ಮಾಡ್ತಿದ್ದಾರೆ ಅಂತ ಎದ್ ನೋಡ್ಬಿಟ್ಟು ಬಂದ್ ನೋಡ್ತಾಳೆ. ಕಾವ್ಯ ಮಾಡ್ತಾ ಇರೋದ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಆಗ ನಮಸ್ಕಾರ ಮಾಡ್ಕೊಳ್ ಆರತಿ ಕೊಡ್ತಾ ಇರ್ತಾಳೆ ಕಾವ್ಯ. ಆಗ ಅವಳು ಎಲ್ ಅಲ್ಲಿರೋರೆಲ್ಲರೂ ಆರತಿ ತಗೊಳ್ತಾ ಇರ್ತಾರೆ. ಆಗ ಅವಳು ನಿರಾಕರಿಸ್ತಾ ಇರ್ತಾಳೆ. ಯಾಕತ್ಗೆ ತಗೊಳ್ಳಿ ಆರ್ತ್ಗೆ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಆಗ ಅವ್ರ ಅತ್ತೆ ಹೇಳ್ತಾರೆ, ಯಾಕಪ್ಪರ್ಣ ಹುಷಾರಿಲ್ವಲ್ಲ, ನಾನೇ ಹೇಳಿದ್ದು ಬಿಡು ಅಂತ ಹೇಳ್ತಾ ಇರ್ತಾರೆ. ಯಾರತ್ತೆ ಹೇಳಿದ್ದು, ನನ್ಗೆ ಹುಷಾರಿಲ್ಲ ಅಂದ್ರೆ ಸರಿ ಪರವಾಗಿಲ್ಲ, ನೀವು ನನ್ ನಾನ್ ನಿಮ್ ಮಾತಿಗೆ ಬೆಲೆ ಕೊಡ್ತೀನಿ, ನೀವು ಮಾತ್ರ ನನ್ ಮಾತಿಗೆ ಬೆಲೆ ಕೊಡಲ್ವಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ರುದ್ರಾಣಿ ಮನ್ಸಲ್ಲಿ ಅನ್ಕೊಂತಾಳೆ, ಓ ಇವಾಗ ಕಾವ್ಯ ಮಾಡ್ತಿದ್ದಾಳೆ ಅಂತ ಇವರು ಬಂದಿದ್ದಾರೆ ಎದ್ದಿ ಅಂತ ಅನ್ಕೊಂತಾ ಇರ್ತಾಳೆ. ಹೇಗೋ ಬೆಂಕಿ ಅಂಟಿದೆ ಅಂತ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ನಿನಗ್ ಯಾರ್ ದೇವಸ್ಥಾನ, ನಿನಗ್ ಯಾರಿಗ್ ಪೂಜೆ ಮಾಡಕ್ ಹೇಳಿದ್ದು, ಯಾರ್ ನಿನಗ್ ಹೇಳಿದ್ದು ಅಂತ ಎಲ್ಲ ಕೇಳ್ತಾ ಇರ್ತಾಳೆ ಅಪರ್ಣ. ಅವಳು ಏನೂ ಮಾತಾಡ್ದಿರ ಹಾಗೆ ನಿಂತಿರ್ತಾಳೆ. ಆಗ ಧಾನ್ಯಲಕ್ಷ್ಮಿಗೆ ತುಂಬಾ ಕೋಪ ಬಂದಿ, ಏಕೆ ಇವಳು ನಮ್ಮನೆ ಸೊಸೆನೆ, ಅವಳು ಎಲ್ಲಾದ್ರೂ ಮಾಡ್ಬೋದು, ಏನಾದ್ರೂ ಮಾಡ್ಬೋದು, ಅಡ್ಗೆ ಮನೇಲಿ ಅಡ್ಗೆ ಆದ್ರೂ ಮಾಡ್ಬೋದು, ಪೂಜೆ ದೇವ್ರ ಮನೇಲಿ ಪೂಜೆನೂ ಮಾಡ್ಬೋದು, ಎಲ್ಲಾ ರೈಟ್ಸು ಅವಳಿಗಿದೆ. ನಿಮಗೆ ನಿನ್ ಮಗಂಗೆ ಇಲ್ಲ ಅಂತ ಆದ್ರೆ ನಾವೇನು ಮಾಡಕ್ಕಾಗಲ್ಲ. ನಾವು ಒಪ್ಕೊಂಡಿದೀವಿ ಸೊಸೆ ಅಂತ, ನಾವು ಪೂಜೆ ಎಲ್ಲ ಮಾಡ್ತಾ ಇರೋದನ್ನ ನಾವು ಸ್ವೀಕರಿಸ್ತಾ ಇದೀವಿ ಅಂತ ಎಲ್ಲ ಧಾನ್ಯಲಕ್ಷ್ಮಿ ಅಪರ್ಣ ಮುಂದೆನೆ ಆವಾಜ್ ಹಾಕಿ ಮಾತಾಡ್ತಾ ಇರ್ತಾಳೆ. ಈ ಕಡೆ ಧಾನ್ಯ ಈ ಕಡೆ ರಾಜ್ಗೆ ಶಾಕ್ ಆಗ್ತಾ ಇರುತ್ತೆ, ಯಾಕ್ ನಮ್ ಚಿಕ್ಕಮ್ಮ ಈ ತರ ಮಾತಾಡ್ತಿದಾರಲ್ಲ ಅಂತ. ಈ ಕಡೆ ರುದ್ರಾಣಿನೇ ಅನ್ಕೋತಾಳೆ, ಯಾವತ್ತೂ ಮಾತಾಡ್ದಾಳೋ ಧಾನ್ಯಲಕ್ಷ್ಮಿ ಮಾತಾಡ್ತಿದ್ದಾಳಲ್ಲ ಇಷ್ಟ್ ಜೋರಾಗಿ ಅಂತ. ಆಗ ನೋಡಿದ್ರ ಅತ್ತೆ, ಯಾವತ್ತೂ ನನ್ಗೆ ಧಾನ್ಯಲಕ್ಷ್ಮಿ ಈ ತರ ಮಾತಾಡ್ದವಳೆ ಅಲ್ಲ, ಎಲ್ಲ ಇವಳು ಮಾಡಿರೋ ಪ್ರಭಾವದಿಂದ ಇವಾಗ ಅವಳು ನನ್ಗೆ ಎದುರುತ್ರ ಕೊಡ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಕಾವ್ಯ ತುಂಬಾ ಬೇಜಾರಾಗಿ ನಿಂತ್ಕೊಂಡಿರ್ತಾಳೆ. ಆಗ ಅವ್ರ ಅಜ್ಜಿ ಪರವಾಗಿಲ್ಲ ಬಿಡಮ್ಮ, ಏನಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಊಟಕ್ಕೆ ಈ ಕಡೆ ಎಲ್ಲ ಟಿಫನ್ಗೆ ಕೂರ್ತಾ ಕೂತಿರ್ತಾರೆ. ಈ ಕಡೆ ಟಿಫನ್ಗೆ ಎಲ್ಲಾರು ಕೂತಿರ್ತಾರೆ. ಆಗ ರುದ್ರಾಣಿ ಅನ್ಕೊಂತಾಳೆ, ಇವತ್ತೇನಾದ್ರೂ ಆಗ್ಲಿ, ಅವತ್ತು ನನ್ ದಯದಿಂದ ನೀನ್ ಮದ್ವೆ ಆದೆ, ನೀನ್ ನೋಡಿದ್ರೆ ನನ್ಗೆ ನಮ್ಮ ಅತ್ಗೆ ಕೈಯಲ್ಲೇ ನೀನ್ ನನಗೆ ಒಡ್ಸಿದ್ಯಲ್ಲ, ನಿನಗ್ ಬಿಡ್ತೀನ ನಾನ್ ನೋಡು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ ರಾಜ್ ಎದ್ದೋಗ್ತಾ ಇರೋದ್ನ ನೋಡಿ, ಹ್ಞೂ ನೀವೊಂದ್ ಕಡೆ ಅವನೊಂದ್ ಕಡೆ, ಸರಿ ಹೋಯ್ತು, ನಮ್ಮನೆ ಸೊಸೆ ಅವ್ರಿಗೆ ಎಲ್ಲೆಲ್ಲಿ ಏನೇನ್ ಇಡ್ಬೇಕು ಅಂತಾನೆ ಗೊತ್ತಾಗಲ್ಲ ಅಂತ ರಾಜ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಸರಿ ಅಂತ ಊಟಕ್ ಬಡಿಸ್ತಾ ಇರ್ತಾಳೆ. ರುದ್ರಾಣಿ ಪ್ಲಾನ್ ಮಾಡಿ ಆ ಅಡ್ಗೆಗೆ ಉಪ್ಪು ಜಾಸ್ತಿ ಹಾಕ್ಬಿಟ್ಟಿರ್ತಾಳೆ. ಅದನ್ನ ಅವ್ನ್ ತಿನ್ನೋಡಿ ಏನಿದು ಅಡ್ಗೆ ಅಂದ್ಬಿಟ್ಟು ಅವನು ಬೇಜಾರಾಗಿ ಹೊಂಟೋಗ್ಬಿಡ್ತಾನೆ. ಈ ಕಡೆ ಅಪರ್ಣಗೆ, ಛೇ ನನ್ ಮಗ ನಾಷ್ಟಾನೂ ಮಾಡಿಲ್ಲ ಏನೂ ಇಲ್ಲ, ಎಲ್ಲ ನಿನ್ನಿಂದಾನೆ, ಏನ್ ಮಾಡೋದೊಂದ್ ಕೆಲ್ಸ ಮಾಡಕ್ಕೂ ಆಗಲ್ಲ ನಿನಗೆ, ಅಡ್ಗೆ ಮನೆಗೆ ಹೋಗ್ಬೇಡ ಅಂದ್ರೂ ಹೋಗಿದ್ಯಾ, ಈ ತರ ಗನಂದಾರಿ ಮಾಡಿದ್ಯಾ, ಅವ್ನ್ ಹೊರ್ಗಡೆನೂ ತಿನ್ನಲ್ಲ, ಏನಿದು ಅಂತ ಕತೆ ಅವಳು ಬೇಜಾರಾಗಿ ಹೊರಟಿರ್ತಾಳೆ. ಈ ಕಡೆ ಕನಕ ಅಪ್ಪುಗೆ ಊಟ ಬಡಿಸ್ತಾ ಇರ್ತಾಳೆ. ಸರಿ ಇರಮ್ಮ, ಅವಳೆಲ್ಲೋದ್ಲು ಅಂತ ಕೇಳ್ತಾಳೆ ಅಪ್ಪು. ಆಗ ಒಳಗಡೆ ಇರ್ಬೇಕು ನೋಡು ಅಪ್ಪು ಅಂತ ಅವ್ರಮ್ಮ ಅಂದಾಗ ಸರಿ ಇರು ಕರ್ಕೊಂಡ್ ಬರ್ತೀನಿ ಅಂತ ಹೋಗ್ತಾಳೆ. ನೋಡಿದ್ರೆ ಅಲ್ಲಿ ಅವ್ರ ಅಮ್ಮಂಗೂ ಮತ್ತೆ ಅಪ್ಪುಗೂ ಇಬ್ರಿಗೂ ಮಾಯ ಮಾಡಿ ಅಲ್ಲಿ ದಿಮ್ನ ಇಟ್ಬಿಟ್ಟು ಹೊಂಟೋಗಿರ್ತಾಳೆ. ಅದನ್ನ ನೋಡಿ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಇವತ್ತು ಅವಳು ಬರ್ಲಿ, ಅವಳಿಗೆ ಪಿಕ್ಚರ್ ಬಿಡಿಸ್ತೀನಿ ಅಂತ ಕನಕ ಹೇಳ್ತಾ ಇರ್ತಾಳೆ. ಈ ಕಡೆ ಕಾವ್ಯ ರಾಜ್ಗೋಸ್ಕರ ಟಿಫನ್ನು ಮಾಡಿಲ್ಲ ಏನೂ ಇಲ್ಲ ಅಂತ ಟಿಫನ್ ಊಟನ ಎಲ್ಲ ಪ್ರಿಪೇರ್ ಮಾಡಿ ಎತ್ಕೊಂಡ್ ಹೋಗ್ತಾ ಇರ್ತಾಳೆ. ಈ ಕಡೆ ಅದನ್ನೇ ರುದ್ರಾಣಿ ನೋಡಿ, ಹೋ ಕಾವ್ಯ ರಾಜ್ಗೋಸ್ಕರ ಟಿಫ್ ರಾಜ್ಗೋಸ್ಕರ ಊಟ ಎಲ್ಲ ಎತ್ಕೊಂಡ್ ಹೋಗ್ತಾ ಇದ್ದಾಳೆ, ನೀನ್ ಹೋಗು ಕಾವ್ಯ, ಇಲ್ಲಿ ನಾನೇನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದೆ, ನಿನ್ಗೂ ನಿಮ್ಮತ್ತೆಗೂ ಒಳ್ಳೆ ದೊಡ್ಡ ಗಿಫ್ಟ್ನೇ ನಾನು ರೆಡಿ ಮಾಡ್ತೀನಿ ಅಂತ ಸ್ಕೆಚ್ ಹಾಕ್ತಾ ನಿಂತಿರ್ತಾಳೆ. ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಈ ಕಡೆ ರಾಜ್ ವರ್ಕ್ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಕಾವ್ಯ ಕ್ಯಾರಿಯರ್ನ ಎತ್ಕೊಂಡು ಆಫೀಸ್ ಮುಂದೆ ಬರ್ತಾಳೆ. ಆಗ ಅಲ್ಲಿರೋ ಸೆಕ್ಯೂರಿಟಿ ಅವರು ಎಲ್ಲಿಗೆ ಹೋಗ್ತಿದ್ದೀರಾ, ಅಪಾಯಿಂಟ್ಮೆಂಟ್ ಇದ್ಯಾ ಅಂತ ಎಲ್ಲ ಅವಳನ್ನ ನಿಲ್ಲಿಸ್ಬಿಟ್ಟು ಕೇಳ್ತಾ ಇರ್ತಾರೆ. ನಾನು ಒಳಗ್ ಹೋಗ್ಬೇಕು, ನಾನು ನಿಮ್ ಎಂ ಡಿ ಅವರ ಹೆಂಡ್ತಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾ, ನೀವ್ ಎಂ ಡಿ ಅವ್ರ ಹೆಂಡ್ತಿನಾ? ನಿಮ್ಗೂ ನೀವು ಬರ್ತಾ ಇರೋದ್ಕೂ ರೀತಿಗೂ ಸರಿ ಇದ್ಯಾ? ನೀವು ಚಾನ್ಸೇ ಇಲ್ಲ ನಮ್ ಎಂ ಡಿ ಅವ್ರ ಹೆಂಡ್ತಿ ಆಗಕ್ಕೆ ಅಂತ ಎಲ್ಲ ಅವ್ರು ಆಟ ಆಡಿಸ್ ಅವ್ರು ಹೇಳ್ತಾ ಇರ್ತಾರೆ. ಆಗ ನೀವ್ ನೋಡಿದ್ರೆ ಹೀಗಿದ್ದೀರಾ, ನಮ್ ರಾಜ್ ಸರ್ ನೋಡಿದ್ರೆ ಆ ತರ ಇದಾರೆ, ನಿಮ್ಗೂ ಅವ್ರಿಗೂ ಹೋಲ್ಕೆನೆ ಇಲ್ಲ, ನೀವ್ ನೋಡಿದ್ರೆ ಚೀಪಾಗಿ ಯಾವ್ದೋ ಸೀರೆ ಉಟ್ಕೊಂಡ್ ಬಂದಿದ್ದೀರಾ, ನಮ್ ಎಂ ಡಿ ಅವ್ರ ಹೆಂಡತಿ ಆದ್ರೆ ಎಷ್ಟು ಕಾಸ್ಟ್ಲಿ ಸೀರೆ ಎಲ್ಲ ಉಟ್ಕೊಂಡ್ ಬರ್ತಾರೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ರಾಜ್ ನೋಡ್ತಾನೆ, ಅವನಿಗೆ ತುಂಬಾ ಬೇಜಾರಾಗ್ಬಿಟ್ಟು ಎಂತಕ್ ಇವ್ರು ಎಲ್ಲ ಅವಳನ್ನ ಬ್ಲೇಮ್ ಮಾಡ್ತಿದ್ದಾರೆ ಅಂತ ಬಂದ್ ನೋಡ್ತಾನೆ. ಸಾಕು, ಏನ್ ಮಾಡ್ತಾ ಇದ್ದೀರಾ, ಅವ್ರು ಯಾರು ಅಂತ ಅನ್ಕೊಂಡಿದ್ದೀರಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ನೋಡಿ ಸರ್, ಇವ್ರು ನಿಮ್ ಹೆಂಡತಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹಾ, ಹೇಳ್ತಿದ್ದಾಳೆ ಅಲ್ಲ, ಹೇಳ್ತಾ ಇದ್ದಾರೆ, ಅವಳು ನನ್ ಹೆಂಡ್ತಿನೇ ಅಂತ ಹೇಳ್ತಾನೆ. ಆಗ ಸರಿ ಸರ್ ಅಂದ್ಬಿಟ್ಟು ಅವ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಇವತ್ ನಿಮಗ್ ಶಿಕ್ಷೆ ಇದೆ, ನೀವು ಮರ್ಯಾದೆ ಕೊಟ್ಟಿ ಮಾತಾಡೋದ್ನ ಕಲೀರಿ ಅಂತ ಅವರಿಬ್ರು ಸೆಕ್ಯೂರಿಟಿ ಅವ್ರಿಗೂ ಶಿಕ್ಷೆ ಕೊಡ್ತಾನೆ. ಈ ಕಡೆ ಕಾವ್ಯನ ಕರ್ಕೊಂಡು ರಾಜ್ ಸರಿ ಬಾ, ನಿನ್ಗೆ ಒಂದ್ ಕಡೆ ಕರ್ಕೊಂಡ್ ಹೋಗ್ಬೇಕು ಅಂತ ರಾಜ್ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಆಗ ಅವನಿಗೆ ತುಂಬಾ ಹೊಟ್ಟೆ ಹಸಿಯೋದ್ರಿಂದ ಏನ್ ತಂದಿದ್ಯಾ, ಕ್ಯಾ ಏನು ಕ್ಯಾರಿಯರ್ ಎಲ್ಲ ತಗೋ ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾನೆ ರಾಜ್. ಆಗ ನೀವು ಬೆಳಗ್ಗೆ ಟಿಫನು ಮಾಡಿಲ್ವಲ್ಲ, ಮತ್ತೆ ಹೊರ್ಗಡೆನು ಏನು ತಿನ್ನಲ್ವಲ್ಲ, ಅದಕ್ಕೆ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅವನಾದ್ರೂನು ಆ ಊಟನ ನಿರಾಕರಿಸ್ತಾ ಇರ್ತಾನೆ. ಎಂತಕ್ ತರಕ್ ಹೋದೆ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಆಗ ಅವಳು ಬಿಸಿ ಬಿಸಿಯಾಗಿ ಖಾರ ಪೊಂಗಲ್ಲು, ಅನ್ನ, ಸಾಂಬಾರ್ ಎಲ್ಲ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅವನಿಗೆ ಅವನಿಗೆ ಆ ಅಡ್ಗೆನ ಆ ಅಡ್ಗೆ ಹೆಸರೆಲ್ಲ ಕೇಳಿ ಅವನಿಗೆ ಬಾಯಲ್ಲಿ ನೀರು ಉರ್ತಾ ಇರುತ್ತೆ. ಆದ್ರೂ ಕಂಟ್ರೋಲ್ ಮಾಡ್ಕೊಂತ ಇರ್ತಾನೆ, ನಾನೇನು ಕೇಳ್ಬಾರ್ದು ಅಂತ. ಅವಾಗ ಕಾವ್ಯ ಕಾವ್ಯನ ಕರ್ಕೊಂಡು ಈ ಕಡೆ ಶಾಪಿಂಗ್ ಮಾಲಿಗೆ ಕರ್ಕೊಂಡ್ ಬಂದಿರ್ತಾನೆ. ಆಗ ಅವಳು ಎಂತಕ್ ಇಲ್ಲಿ ಬಂದಿದೀವಿ ಅಂತ ಕೇಳ್ತಾ ಇರ್ತಾಳೆ. ಆಗ ನಾನ್ ಬರಲ್ಲ ನಾನ್ ಬರಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ರಾಜ್ ಬಾ ಅಂತ ಕೈ ಇಟ್ಕೊಂಡ್ ಹೋಗ್ತಾ ಇರ್ತಾನೆ. ಅದೇ ಟೈಮಲ್ಲಿ ಪೊಲೀಸವ್ರು ನೋಡಿ, ಏನು ಈ ಹುಡ್ಗಿನ ನೀನ್ ಈ ತರ ಕರ್ಕೊಂಡ್ ಹೋಗ್ತಾ ಇದ್ಯಾ, ಯಾರ್ ನೀನು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ ಅವಳು ಏನು ಮಾತಾಡ್ದಿರಾ ಹಾಗೆ ಸುಮ್ನೆ ನಿಂತಿರ್ತಾಳೆ. ಅವಳು ಅವನು ನಾವು ಅರ್ಜೆಂಟ್ ಕೆಲ್ಸ ಇದೆ, ನಾವು ಹೋಗ್ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಆಗ ನೀನು ನೋಡಿದ್ರೆ ಈ ತರ ಇದ್ಯಾ, ಆ ಹುಡ್ಗಿನ್ ಯಾಕೆ ಈ ತರ ಹೇಳ್ಕೊಂಡ್ ಹೋಗ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆಗ ಕಾವ್ಯ, ಅವಾಗ್ಲೇ ನೀವೇನಂದ್ರಿ, ನನ್ ಹೆಂಡ್ತಿನೇ ಅಲ್ಲ ಅಂತ ಹೂವು ಅವ್ರ ಹತ್ರ ಹೇಳಿದ್ರಿ ಅಲ್ವಾ, ಈಗ ನಾನ್ ಹೆಂಗ್ ಮಾಡ್ಬೇಕೋ ಅವ್ರು ನಿರೂಪಿಸ್ಬೇಕೋ ನಾನ್ ನಿರೂಪಿಸ್ತೀನಿ ಅಂತ ಪ್ಲಾನ್ ಮಾಡ್ತಾ ಇರ್ತಾಳೆ. ಆಗ ಸರ್ ಇವ್ರು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ ಸರ್ ಅಂತ ಅಳ್ತಾ ಇರ್ತಾಳೆ ಕಾವ್ಯ. ನೋಡಿ ಹೆಂಗ್ ಮಾಡಿದಾರೆ ಕೈನೆಲ್ಲ ಅಂತ ತೋರಿಸ್ತಾ ಇರ್ತಾಳೆ. ಆಗ ನನಗ್ ಗೊತ್ತಾಯ್ತು ನೀನ್ ಎಂತವನು ಅಂತ, ಯಾಕಪ್ಪ ಈ ತರ ಮಾಡ್ತಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಆಗ ಸಾಕು ನಿನ್ ನಾಟಕನ ನಿಲ್ಸು ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಅಲ್ಲಿ ಹೂವ ಮಾರೋರ್ ಬಂದು, ಹೌದು ಸರ್ ಇವ್ರ ಗಂಡ ಹೆಂಡ್ತಿನೇ ಅಲ್ಲ, ಅವಾಗೆ ಹೂವ ಕೊಡ್ಸ್ರಿ ಅಂದ್ರೆ ಇವಳು ನನ್ನ ಹೆಂಡ್ತಿನೇ ಅಲ್ಲ ಅಂತ ಹೇಳಿದ್ರು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ರಾಜ್ಗೆ ಅವ್ರು ಕರ್ಕೊಂಡ್ ಹೋಗ್ತಾ ಇರ್ತಾರೆ, ನಡಿ ಸ್ಟೇಷನ್ಗೆ ಅಂತ ಹೇಳ್ತಾ ಇರ್ತಾರೆ ಪೊಲೀಸವರು. ಅದನ್ನ ನೋಡಿ ಅವಳಿಗೆ ಕಾವ್ಯ ಹೇಳ್ತಾಳೆ, ನೀವು ನನಗೆ ಸಾರಿ ಅಂತ ಕೇಳಿದ್ರೇನೆ ನಾನು ಅವ್ರಿಗೆ ಹೇಳ್ತೀನಿ ಅಂತ. ಆಗ ಅವನು ಇನ್ನ ವಿಧಿ ಇಲ್ಲ ಅಂದ್ಬಿಟ್ಟು ರಾಜ್ ಸಾರಿ ಕೇಳ್ತಾನೆ. ಹೌದು ಸರ್, ಇವ್ರು ನನ್ ಗಂಡನೇ ಅಂತ ಕಾವ್ಯ ಹೇಳ್ತಾರೆ. ಆಗ ಸರಿ ಅಂದ್ಬಿಟ್ಟು ಕಾವ್ಯ ಮತ್ತೆ ರಾಜ್ ಇಬ್ರು ಶಾಪಿಂಗ್ ಮಾಲ್ ಒಳಗ್ ಹೋಗ್ತಾರೆ. ಆಗ ಯಾಕ್ರಿ ಇಲ್ಲಿ ಕರ್ಕೊ ಬಂದಿದ್ದೀರಾ ಅಂತ ಕೇಳ್ತಾಳೆ ಕಾವ್ಯ. ಹಾ, ಬಟ್ಟೆಗಳು ತಗೊಳೋದಿಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಹೇಳ್ತಾ ಇರ್ತಾನೆ ರಾಜ್, ಹಾ ಬಟ್ಟೆನಾ, ಯಾರಿಗೆ? ನಿನಗೇನೆ, ಸೀರೆಗಳಿಲ್ಲ ಅಂದಲ್ಲ ತಗೋ ಅಂತ ಅಂದಾಗ ಅವಳಿಗೆ ಶಾಕ್ ಆಗ್ಬಿಡುತ್ತೆ. ನನಗ್ ನೀವು ಸೀರೆ ಕೊಡಿಸ್ತಾ ಇದ್ದೀರಾ ಅಂತ ಶಾಕ್ ಆಗಿರ್ತಾಳೆ. ಹಾ, ಓವರ್ ಆಕ್ಟಿಂಗ್ ಏನು ಬೇಡ, ಇದು ಶಾಪಿಂಗ್ ಮಾಲ್, ಕರೆಕ್ಟಾಗಿ ನಿಂತ್ಕೊಂಡು ಏನ್ ಬೇಕೋ ತಗೋ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಆಗ ನನಗೆ ಇದು ಭ್ರಮೆ ಅನ್ನಿಸ್ತಿದೆ ರೀ, ಒಂದ್ಸತಿ ಚಿಮ್ಟಿ ಅಂತ ಹೇಳ್ತಾಳೆ. ಅವನು ಚಿಮ್ಟ್ಬಿಟ್ಟು, ಓ ಇದು ನಿಜಾನೇನಾ, ನೀವು ನನಗ್ ಸ್ಯಾರಿ ಕೊಡಿಸ್ತಿದ್ದೀರಾ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಸಾಕು ಈಗ ಏನ್ ಬೇಕೋ ಅದನ್ನ ತಗೋ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಅವಳು ಸೀರೆ ತಗೊಳ್ತಾ ಇರ್ತಾಳೆ. ಆ ಸೀರೆ ರಾಜ್ಗಿಷ್ಟ ಆಗೋಗುತ್ತೆ. ಆ ಸೀರೆನ ಟ್ರೈ ಮಾಡಿ ನೋಡು ಅಂತ ಹೇಳ್ತಾನೆ. ಆಗ ಕಾವ್ಯ ಆ ಸೀರೆನ ಉಟ್ಕೊಂಡ್ ಬರ್ತಾಳೆ. ಆಗಿ ಅವನಿಗೆ ತುಂಬಾ ಅವನಿಗೆ ತುಂಬಾ ಇಷ್ಟ ಆಗಿರೋ ಸೀರೆದಲ್ಲಿ ಅವಳನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ರಾಜ್ ಹಾಗೆ ಕಾವ್ಯನ ಹಾಗೆ ನೋಡ್ತಾ ನಿಂತಿರ್ತಾನೆ. ಅವಳು ಬಂದ್ ಕೇಳ್ತಾಳೆ, ರೀ ಸ್ಯಾರಿ ಚೆನ್ನಾಗಿದ್ಯಾ ಅಂತ. ಹ್ಮ್ ಚೆನ್ನಾಗಿದೆ ತಗೋ ಅಂತ ಹೇಳ್ತಾನೆ. ಆಗ ಇದೊಂದೇ ಅಲ್ಲ, ಇನ್ನು ಏನೇನ್ ಬೇಕೋ ತಗೊಂಡ್ಬಿಡು ಅಂತ ಹೇಳ್ತಾ ಇರ್ತಾನೆ. ಈಗೇಂತಕ್ರಿ ಸಾಕು ಬಿಡಿ ಅಂತ ಒಂದೇ ಹೇಳ್ತಾ ಇರ್ತಾಳೆ. ಆಗ ಏನು ಇಲ್ಲ ತಗೋ ತಗೋ ಒಂದ್ ನಾಲ್ಕೈದು ಅಂತ ರಾಜ್ ಹೇಳ್ತಾನೆ. ಅವಳು ಖುಷಿಯಿಂದ ತಗೊಳ್ತಾ ಇರ್ತಾಳೆ. ಈ ಕಡೆ ರಾಜ್ ಬಿಲ್ ಮಾಡ್ಬೇಕಾದ್ರೆ ಅದನ್ನ ನೋಡಿ ಅವಳು ಯಾಕ್ರಿ ಈಗ ಕೊಡ್ಸುದ್ರಿ ಅಂತ ಕೇಳ್ತಾಳೆ ಕಾವ್ಯ. ಹಾ ಎಂತಕ್ಕಂದ್ರೆ ಅಲ್ಲಿ ಬಂದಿದ್ದಲ್ಲ, ಟಿಫನ್ ಎತ್ಕೊಂಡ್ ಬಂದಿದ್ದಲ್ಲ, ಅಲ್ಲಿರೋರ್ ಹೇಗ್ ನೋಡ್ತಿದ್ರು ಅಂತ ನಂಗೆ ಗೊತ್ತಾಯ್ತು. ನೀನ್ ಇನ್ಮೇಲೆ ನನ್ ಆಫೀಸಿಗೆ ಬರ್ಬೇಕಾದ್ರೂನು ಕ್ಯಾರಿಯರ್ ಕಾಸ್ಟ್ಲಿ ಸೀರೆನೆ ಉಟ್ಕೊಂಡ್ ಬರದ್ ಕಲಿ ಅಂತ ಹೇಳ್ತಾ ಇರ್ತಾನೆ. ಅದನ್ನ ನೋಡಿ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಈ ಕಡೆ ಅದೇ ಟೈಮಲ್ಲಿ ಸ್ವಪ್ನ ಆ ಶಾಪಿಂಗ್ ಮಾಲ್ ಹತ್ರನೇ ಬರ್ತಾ ಇರ್ತಾಳೆ. ಈ ಕಡೆ ಇಬ್ರೂನು ರಾಜ್ ಮತ್ತೆ ಕಾವ್ಯ ಶಾಪಿಂಗ್ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇರ್ತಾರೆ. ಈ ಕಡೆ ರಾಹುಲ್ ಸಹ ಸ್ವಪ್ನನ ಮೀಟ್ ಆಗ್ಬೇಕು ಅಂತ ಬರ್ತಾ ಇರ್ತಾನೆ ದಾರಿಲಿ. ಆ ಕಡೆ ಅವರ ಅಣ್ಣನ ಮತ್ತೆ ಕಾವ್ಯನು ನೋಡ್ಬಿಟ್ಟು, ಅಯ್ಯೋ ರಾಜ್ ಮತ್ತೆ ಕಾವ್ಯ ಇಲ್ಲೇ ಇದ್ದಾರೆ, ಸ್ವಪ್ನ ಬೇರೆ ಇಲ್ಲೇ ಇದ್ದಾಳೆ, ಏನಾದ್ರೂ ಮಾಡಿ ನಾನ್ ಕರ್ಕೊಂಡ್ ಬರ್ಬೇಕು, ನೋಡಿದ್ರೆ ಮತ್ತೆ ನಮ್ಮಿಬ್ರ ಮೇಲೆ ಅನುಮಾನ ಪಡ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಹುಲ್. ಈಗ ರಾಹುಲ್ ಮತ್ತೆ ಸ್ವಪ್ನ ಇಬ್ರು ರಾಜ್ಗೆ ಹೆದ್ರಾಗ್ತಾರ ಹೆದ್ರಾಗ್ತಾರ ಅನ್ನೋದ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.